Tiger, ಇದನ್ ತಗೋ. ಇದು ಅದೇ ಬಾಟ್ಲು ಹೋಟೆಲಲ್ಲಿ ನೀನ್ ಕುಡಿತಿದ್ದೆ ಅಲ್ವಾ? ಇದನ್ನ ನಿನ್ನ ಅತ್ತೆ ಮಾವನಿಗೆ ಹೋಗ್ಕೊಡು, ಖುಷಿಯಾಗಾರು ಇರ್ತಾರೆ.
ಇದೆಲ್ಲದಕ್ಕೂ ತುಂಬ thanks Akram.
ನಿನಗೂ ಅಷ್ಟೇ, ನೀನ್ ವಾಪಸ್ ಬಂದು ನಿರೀಕ್ಷೆಗಳನ್ನ ಜೀವಂತವಾಗಿಟ್ಟಿದ್ಯಾ.
ಬಾಯ್.
ಇವಾಗಾದ್ರೂ ಹೊರಗಡೆ ಬಾ, ಎಷ್ಟೊತ್ತು ರಿಂಗಲ್ಲೇ ಇರ್ತೀಯ.
ಸ್ವಲ್ಪ ಸಮಯದ ನಂತರ ಸಾನ್ಯಾ ಮನೆ ಮುಂದೆ ಬಂದು ನಿಂತಿತ್ತು. ಸಾಮ್ರಾಟ್ ಕಾರಿನಿಂದ ಇಳಿದು ಮನೆಯ ಒಳಗೋದ.
ನಮಸ್ತೆ ಅಮ್ಮ, ನಮಸ್ತೆ ಅಪ್ಪ. ಇದನ್ನ ನಿಮ್ಮಿಬ್ಬರಿಗೋಸ್ಕರ ತಂದಿದ್ದೀನಿ.
ಅರೆ ವಾ, ಏನ್ ವಿಶೇಷ, ತುಂಬಾ ಎಕ್ಸ್ಪೆನ್ಸಿವ್. ಸೂಪರ್, ಎಷ್ಟು ಚೆನ್ನಾಗಿದೆ ನೋಡು.
ಓ ಪ್ಲೀಸ್ ನಿಲ್ಸಿ ನೀವು. ಎಲ್ಲಿಂದನೋ ಕದ್ಕೊಂಡ್ ಬಂದಿದಾನೆ ಅನ್ಸತ್ತೆ. ನಿಮಗನ್ಸತ್ತಾ ಇವನು ಇಷ್ಟು ಕಾಸ್ಟ್ಲಿ ಬಾಟ್ಲನ್ನ ತಗೊಂಡ್ ಬರ್ತಾನೆ ಅಂತ? ಮತ್ತೆ ನೀನು ಇದನ್ನೆಲ್ಲ ಇಲ್ಲಿಗೆ ಯಾಕ್ ತಂದಿದ್ಯಾ? ನನ್ ಮಗಳ ಜೀವನನ ಹಾಳ್ ಮಾಡಿದ ಮೇಲೆ ಇದನ್ನೆಲ್ಲ ಕೊಟ್ಟು ಸರಿ ಮಾಡ್ಬೇಕು ಅನ್ಕೊಂಡಿದ್ಯಾ? ಅದು ಕದ್ದಿರೋ ವಸ್ತುನ ತಂದು.
ಕ್ಷಮಿಸಿ, ನಾನು ಯಾರನ್ನೂ ಬಲವಂತವಾಗಿ ಮದುವೆ ಆಗಿಲ್ಲ, ಹಾಗೆ ಯಾವ ಕಳ್ತನನೂ ಮಾಡಿಲ್ಲ.
ಹೌದಾ? ಹಾಗಾದ್ರೆ ಇಷ್ಟು ದಿನ ನನ್ ಮಗಳ ಜೊತೆ ಭೂತ ಇತ್ತಾ? ನೀನ್ ಇದನ್ನೆಲ್ಲ ದುಡ್ಡಿನ ಆಸೆಗೆ ಅಲ್ವಾ ನೀನ್ ಇದನ್ನೆಲ್ಲ ಮಾಡ್ತಾ ಇರೋದು? ನಿನ್ ಯೋಗ್ಯತೆ ಏನು? ನನ್ ಮಗಳ ಯೋಗ್ಯತೆ ಏನು?
ಸಾಮ್ರಾಟ್ಗೆ ಇದನ್ನೆಲ್ಲ ಕೇಳಿ ಸ್ವಲ್ಪ ಬೇಜಾರಾಯ್ತು. ಯಾರೂ ಅವನ ಮಾತುಗಳನ್ನ ಕೇಳಲು ತಯಾರಿರ್ಲಿಲ್ಲ. ಹೌದು, ಸಾನ್ಯಾಳ ಬಾಳು ಹೀಗೆ ಆಗುತ್ತೆ ಅಂತ ಅವನಿಗೆ ಗೊತ್ತಿರಲಿಲ್ಲ. ಅವನು ಹೇಗೆ ಆ ರೂಮ್ ನಲ್ಲಿ ಇದ್ದ ಮತ್ತು ಅವಳ ಜೊತೆ ಒಂದೇ ಹಾಸಿಗೆಯಲ್ಲಿದ್ದ ಅಂತ ಅವನಿಗೂ ತಿಳಿದಿರಲಿಲ್ಲ. ಯಾವುದು ಅವನ ಕೈಯಲ್ಲಿ ಇರಲಿಲ್ಲ. ಆದ್ರೆ ಏನ್ ಹೇಳಿದ್ರು ಅವರು ಅವನ ಮಾತನ್ನ ಕೇಳೋದಿಲ್ಲ ಅಂತ ಅವನು ಸುಮ್ಮನೆ ಇದ್ದ.
ಕಿವುಡನ ಮಾತ್ ಬರಲ್ವಾ ನಿನ್ಗೆ?
ಶರ್ಮಿಳಾ ಬಾ, ಕೂತ್ಕೋ. ಸಾಮ್ರಾಟ್, ನೀನು ಕೂಡ ಕೂತ್ಕೋ.
ಶರ್ಮಿಳಾ ಇನ್ನೂ ಕೋಪದಿಂದ ಅವನನ್ನೇ ನೋಡುತ್ತಿದ್ದಳು. ಸಾಮ್ರಾಟ್ ಕುಳಿತ ಮತ್ತು ರಾಜೀವ್ ಹೋಗೆಂದು ಹೇಳಿದ.
ಅಲ್ಲಿ ಏನಾಯ್ತು ಅನ್ನೋದು ನಮ್ಗೆಲ್ಲ ಚೆನ್ನಾಗ್ ಗೊತ್ತು. ಸಾನಿಯಾಗೆ ಅದು ಹೇಗಾಯ್ತು ಅನ್ನೋದಕ್ಕೆ ಉತ್ತರನೇ ಇಲ್ಲ. ಆದ್ರೆ ಅಲ್ಲಿ ಏನೋ ತುಂಬಾ ತಪ್ಪಾಗಿದೆ ಅನ್ನೋದು ನನ್ನ ಭಾವನೆ. ಆದ್ರೂ ಏನೇ ಆಗಿರ್ಲಿ, ಈಗ ನಿನ್ನ ಮತ್ತೆ ಸಾನಿಯಾ ಸಂಬಂಧನ ಬದಲಾಯಿಸೋದಕ್ಕಾಗಲ್ಲ.
ಸಾಮ್ರಾಟ್ಗೆ ಆಗಿದ್ದರ ಬಗ್ಗೆ ಪಶ್ಚಾತ್ತಾಪ ಇರಲಿಲ್ಲ. ಅವನು ಸಾನ್ಯಾಳನ್ನ ಭೇಟಿಯಾಗದೇ ಇದ್ದಿದ್ರೆ ಅವನು ಅಕ್ರಮ್ನನ್ನ ಭೇಟಿ ಆಗ್ತಿರ್ಲಿಲ್ಲ. ಹಾಗೆ ಸಾನ್ಯಾ ಹೆಸರನ್ನ ಹೊರಗಿನ ಪ್ರಪಂಚದಲ್ಲಿ ಕೆಡ್ಸೋಕೆ ಅವನಿಗೆ ಇಷ್ಟ ಇರಲಿಲ್ಲ. ಮದುವೆ ಮುರಿಬಾರ್ದು ಅನ್ನೋದನ್ನ ಅವನು ಬಯಸ್ತಿದ್ದ.
ಹಾಗಿದ್ರೆ ಸಾಮ್ರಾಟ್, ನೀನ್ ಏನ್ ಕೆಲ್ಸ ಮಾಡ್ತೀಯಾ?
ನಾನು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದೆ. ಇವತ್ತು ನನ್ನ ಕೆಲಸದಿಂದ ತೆಗ್ದಿದ್ದಾರೆ.
ಈ ಮಾತುಗಳನ್ನು ಕೇಳಿ ಅವ್ರಿಗೆ ಬಾಂಬ್ ಸಿಡಿದಂತೆ ಆಯ್ತು. ಶರ್ಮಿಳಾ ಏನೋ ಹೇಳೋದಕ್ಕೆ ಮೊದಲೇ ರಾಜೀವ್ ಹೀಗಂದ.
ಸಾಮ್ರಾಟ್, ನೀನು ಬೇಗ ಅಂದ್ರೆ ಬೇಗ ಒಂದು ಕೆಲ್ಸ ಹುಡುಕ್ಬೇಕು, ಅದು ಚೆನ್ನಾಗಿರುವಂಥದ್ದು. ಆಗ್ಲೇ ನೀನ್ ನನ್ ಮಗಳನ್ನ ಮದ್ವೆ ಆಗೋದಕ್ಕಾಗದು. ನಡಿ, ನೀನ್ ಹೊರಡ್ಬೋದು.
ಸಾಮ್ರಾಟ್ ಅಲ್ಲಿಂದ ಎದ್ದು ಹೋಗಲು ಆರಂಭಿಸಿದ. ಶರ್ಮಿಳಾಗೆ ಮತ್ತೆ ಕೋಪ ಬಂತು ಮತ್ತು ಅವಳು ಹೀಗೆಂದು ಹೇಳಿದ್ಲು.
ನೋಡಿ ಎಷ್ಟು ದುರಹಂಕಾರ ಇವನಿಗೆ! ಅವ್ನ್ ಓವರ್ ಕಾನ್ಫಿಡೆನ್ಸ್ನ ನೋಡಿ. ಜೇಬಲ್ಲಿ ಹತ್ತ್ ರೂಪಾಯಿ ಇಲ್ಲ, ಆದ್ರೂ ಆಡ್ತಾ ಇರೋದ್ ಮಾತ್ರ ಒಬ್ಬ ಕಾಡಿನ ರಾಜನ್ ಥರ. ನಿಮಗನ್ಸತ್ತಾ ಇವ್ನಿಗ್ ಯಾರಾದ್ರೂ ಕೆಲ್ಸ ಕೊಡ್ತಾರೆ ಅಂತ?
ಕೆಲಸ ಕೊಡ್ತಾನೆ ಅಲ್ಲ ಕೊಡ್ತಾರೆ. ನನಗೆ ಕೆಲ್ಸದ ಕೊರತೆ ಏನಿಲ್ಲ.
ಕೇಳಿಸ್ಕೊಂಡ್ರಾ?
ರಾಜೀವ್ ಸಹ ಸಾಮ್ರಾಟ್ ಮಾತನ್ನ ಕೇಳಿ ಶಾಕ್ ಆದ. ಸಾಮ್ರಾಟ್ ಶರ್ಮಿಳಾ ಬಳಿ ಬಂದು ಹೀಗಂದ.
ನನಗೊಂದು ವೇಳೆ ಕೆಲಸ ಸಿಕ್ಕಿದ್ರೆ ನೀವು ಇದನ್ನ ಒಪ್ಕೋತೀರಾ, ನಾನು ಸಾನಿಯಾಗೆ ಲಾಯಕ್ಕಾಗಿರೋ ಗಂಡ ಅಂತ?
ಸಿ, ಎಷ್ಟು ಕಾನ್ಫಿಡೆನ್ಸ್ ಇದೆ.
ಈ ಕಾನ್ಫಿಡೆನ್ಸ್ ತಗೊಂಡು ಹೋಗಿ ಉಪ್ಪಿನಕಾಯಿ ಹಾಕಿ. ಮತ್ತೆ ನೀನು ಕೆಲ್ಸ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಯಾವ್ದೋ ಪಾರ್ಕಿಂಗ್ ಲಾಟಲ್ಲಿ ಹೋಗ್ ಕೂತ್ಕೊಂಡು ಹೋಗೋ ಬರೋ ಗಾಡಿಗಳ್ಗೆ ರಸೀತಿ ಕೊಡೋದಿಕ್ಕೆ. ಕೆಲ್ಸ ಅಂತಂದ್ರೆ ಕೆಲ್ಸ ತರದ ಕೆಲ್ಸ, ನಿಜವಾದ ಕೆಲ್ಸ, ನಿಜವಾದ ಕೆಲ್ಸ. ಈಗ ಒಂದ್ ವೇಳೆ ನಾಳೆ ಒಳಗೆ ಅಂಥ ಕೆಲ್ಸ ನಿನಗ್ ಸಿಕ್ಕಿದ್ರೆ ನೀನ್ ಈಗಷ್ಟೇ ಏನ್ ಹೇಳ್ದ್ಯೋ ಅದ್ರ ಬಗ್ಗೆ ಒಂದ್ಸಲ ನಾನ್ ಯೋಚಿಸ್ಬಲ್ಲೆ.
ಶರ್ಮಿಳಾ ಮಾತುಗಳನ್ನು ಕೇಳಿ ಸಾಮ್ರಾಟ್ನಲ್ಲಿ ಒಂದು ದೊಡ್ಡ ನಗು ಮೂಡ್ತು. ಶರ್ಮಿಳಗೆ ಗೊತ್ತಿರಲಿಲ್ಲ ಸಾಮ್ರಾಟ್ ಯಾರು ಅಂತ ಮತ್ತು ಅವನ ಹಿಂದೆ ಯಾರಿದ್ದಾರಂತ. ಅವನು ತಲೆ ಅಲ್ಲಾಡಿಸಿ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟ. ರಾತ್ರಿ ತುಂಬಾ ತಡವಾಗಿತ್ತು. ಅವನು ಗೊತ್ತಿತ್ತು ಅವನು ಈಗ ಅವನ ಮನೆಗೆ ವಾಪಸ್ ಹೋಗಲು ಆಗಲ್ಲ, ಅವನು ಹೋಗಿ ಸಾನ್ಯಾಳ ರೂಮ್ನಲ್ಲಿ ಮಲಗಬಹುದಂತ. ಅವನು ಸಾನ್ಯಾಳ ರೂಮ್ ಬಾಗ್ಲನ್ನ ಲಾಕ್ ಮಾಡ್ದ.
ಏನು?
ತುಂಬ ತಡ ಆಗಿದೆ, ನನ್ನ ಮನೆಗೆ ಹೋಗೋಕ್ಕಾಗಲ್ಲ, ನನಗೆ ಮಲ್ಗೋಕೆ ಜಾಗ ಬೇಕು.
ಅದಕ್ಕೆ?
ಅದಕ್ಕೆ ಅಂದರೆ ನೀನೇ ಅಲ್ವಾ ಪೇರೆಂಟ್ಸ್ ಜೊತೆ ಮೀಟ್ ಮಾಡೋದಕ್ಕೆ ಕರೆಸಿದ್ದು, ಮತ್ತೆ ಮಲ್ಗೋಕೆ ಸಹ ಜಾಗ ನೀನೇ ಕೊಡಬೇಕು.
ಏ ಹಲೋ, ಏನ್ ಅಂದ್ಕೊಂಡಿದ್ಯಾ? ಮತ್ತೆ ನನ್ ರೂಮ್ ಒಳಗಡೆ ಬರಕ್ ಬಿಡ್ತೀನ ನಾನು?
ಹಾಗಾದ್ರೆ ನಾನು ಎಲ್ಲಿಗೆ ಹೋಗ್ಲಿ?
ನನ್ಗೇನ್ ಗೊತ್ತು, ಏನ್ ಬೇಕಾದ್ರೂ ಮಾಡು, ಆದ್ರೆ ಕಾಲ್ ತೆಗಿ, ಇಲ್ಲಾಂದ್ರೆ ಮುರ್ದ್ ಹಾಕ್ಬಿಡ್ತೀನಿ.
ಸಾಮ್ರಾಟ್ಗೆ ಸಾನ್ಯಾಳ ಮೇಲೆ ಕೋಪ ಬರಲಿಲ್ಲ. ಅವಳು ಬಾಗಿಲು ಹಾಕುವ ಮೊದಲು ಕಾಲನ್ನು ಹೊರಗೆ ತೆಗೆದ.
ಕೆಲಸದವ್ರ ಜಾಗ ಮಾಲೀಕರು ರೂಮಲ್ಲಲ್ಲ, ಮನೇಲಿರೋ ಸ್ಟೋರ್ ರೂಮ್ಸಲ್ಲಿ.
ಇದನ್ನ ಕೇಳಿ ಸಾಮ್ರಾಟ್ಗೆ ತುಂಬಾ ನೋವಾಯ್ತು. ಆದ್ರೆ ಅವನ್ ತಾನೇ ಏನ್ ಮಾಡ್ತಾನೆ? ಅವನು ನಿರಾಸೆಯಿಂದ ತಲೆ ಆಡಿಸ್ತಾ ಅಲ್ಲಿಂದ ಹೊರಟ. ಮುಂದೆ ಏನಾಗಲಿದೆ? ಈ ಮನೆಯಲ್ಲಿ ಅವನಿಗೆ ಗೌರವ ಸಿಗುತ್ತದಾ? ಸಾನಿಯಾ ಮತ್ತು ಅವಳ ಕುಟುಂಬಕ್ಕೆ ಸಾಮ್ರಾಟ್ ಯಾರು ಅನ್ನುವ ನಿಜ ತಿಳಿಯುತ್ತದಾ? ಇದನ್ನೆಲ್ಲ ತಿಳಿದುಕೊಳ್ಳಲು ಈಗಲೇ ಪಾಕೆಟ್ ಎಫ್ ಎಂ ಡೌನ್ಲೋಡ್ ಮಾಡಿ ಹಾಗೂ tiger returns ಕಥೆಯನ್ನ ಕೇಳಿ. ಆಪ್ ಡೌನ್ಲೋಡ್ ಮಾಡಲು ಡಿಸ್ಕ್ರಿಪ್ಷನ್ ನಲ್ಲಿ ನೀಡಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.